ಶ್ರೀ ವರಸಿದ್ಧಿ ವಿನಾಯಕ ರೂರಲ್ ಎಜುಕೇಶನ್ ಸೊಸೈಟಿ ವತಿಯಿಂದ ನಡೆಸ್ತಕ್ಕಂಥ ವಿದ್ಯಾಸಂಸ್ಥೆಗಳಲ್ಲಿ ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆ ಒಂದು ಈ ಪ್ರೌಢಶಾಲೆ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಈ ಭಾಗದಲ್ಲಿ ವಿದ್ಯಾಭ್ಯಾಸ ನೀಡಿಕೊಂಡು ಬಂದಿರತಕ್ಕಂಥ ಒಂದು ವಿದ್ಯಾಸಂಸ್ಥೆ ಪ್ರತಿಯೊಂದು ವರ್ಷದಂತೆ ಈ ವರ್ಷ ಕೂಡ ನಮ್ಮ ಶಾಲೆಯ ಮಕ್ಕಳಿಗೆ ದಾನಿಗಳ ರೂಪಾಂತರದಲ್ಲಿ ಯಾಕಂತ ಹೇಳಿದ್ರೆ ನಮ್ಮ ಶಾಲೆಗೆ ಸರ್ಕಾರ ಅನುದಾನಿತ ಶಾಲೆ ಆಗಿರೋದ್ರಿಂದ ಸರ್ಕಾರದಿಂದ ಯೂನಿಫಾರಮ್ ಏನು ಕೊಡೋದಿಲ್ಲ ನಾವು ದಾನಿಗಳಲ್ಲಿ ಸತತವಾಗಿ ಪಡೆದು ಈ ಮಕ್ಕಳಿಗೆ ಯೂನಿಫಾರಮ್ ಅನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ ಅದರಲ್ಲಿ ಎರಡು ಕಲರ್ ಯೂನಿಫಾರಮ್ಗಳನ್ನ ಮತ್ತು ಒಂದು ವೈಟ್ ಯೂನಿಫಾರ್ಮ್ಗಳನ್ನ ಬೆಂಗಳೂರಲ್ಲಿ ಉದ್ಯಮಿಗಳಾದಂತಹ ಒಂದು ದೊಡ್ಡ ಮುತ್ತಯ್ಯ ಅಂತ ಹೇಳ್ಬಿಟ್ಟು ಅವ್ರು ಕೊಡ್ತಾ ಇದ್ದಾರೆ ಅವರು ಸತತವಾಗಿ ಒಂದು ಐದು ವರ್ಷಗಳಿಂದ ಕೊಡ್ತಾ ಇದ್ದಾರೆ ಅವರು ಇವತ್ತು ಬರ್ಬೇಕಾಗಿತ್ತು ಒಂದು ತುರ್ತು ಅವ್ರಿಗೆ ರಿಜಿಸ್ಟ್ರೇಷನ್ ಇತ್ತು ಆ ರಿಜಿಸ್ಟ್ರೇಷನ್ ಬರ್ಲಿಲ್ಲ ಅವ್ರು ನನ್ನ ಕಕ್ಷಿದಾರರು ಹೌದು ಮತ್ತು ನಮ್ಮ ಶಾಲೆಯ ಹಿತೈಷಿಗಳು ಯಾಕಂತ ಹೇಳಿದ್ರೆ ಸತತವಾಗಿ ಐದು ವರ್ಷಗಳಿಂದ ಅವ್ರು ಯೂನಿಫಾರ್ಮ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಶಾಲೆಯ ಬಗ್ಗೆ ಅವ್ರಿಗೆ ಎಷ್ಟು ಅಭಿಮಾನ ಇರುತ್ತೆ ಅಂತ ಹೇಳ್ಬಿಟ್ಟು ಅದು ನಮ್ಮ ನಿಮ್ಮ ಊಹೆಗೆ ಬಿಡ್ತಾ ಇದ್ದೀನಿ ನಾನು ಯಾವತ್ತಾದ್ರೂ ಆಗ್ಲಿ ಈ ತರ ಈ ತರ ಏನೇ ಯೂನಿಫಾರ್ಮ್ ಕೊಡ್ಬೇಕು ಅಂತ ಹೇಳಿದ್ರೆ ಸರ್ ನೀವು ಏನು ಹೇಳ್ಬೇಕಾಗಿಲ್ಲ ಎಷ್ಟು ಮಕ್ಳು ಕೊಡ್ಬೇಕು ಸರ್ ಚೆನ್ನಾಗಿರೋ ಬಟ್ಟೆ ಕೊಡಿ ಕ್ವಾಲಿಟಿ ಇರೋ ಬಟ್ಟೆ ಕೊಡಿ ಅಂತ ಹೇಳ್ಬಿಟ್ಟು ಸತತವಾಗಿ ಹೇಳ್ಕೊಂಡು ನಮ್ಮ ಶಾಲೆಗೆ ಅವರ ಸೇವೆಯನ್ನು ಮಾಡ್ತಾಕ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಅವ್ರು ಬರ್ಲಿಲ್ಲ ನಾನು ಕೇಳಿದೆ ಅವ್ರನ್ನ ಬರ್ಲಿಲ್ಲ ಅದರಿಂದ ಅವ್ರಿಗೆ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಪರವಾಗಿ ಶಾಲೆಯ ಬೋಧಕ ವರ್ಗದ ಪರವಾಗಿ ಮತ್ತು ಶಾಲೆಯ ಮಕ್ಕಳ ಪರವಾಗಿ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಅವರ ಸೇವೆಯನ್ನು ನಿರಂತರವಾಗಿ ನಮ್ಮ ಸಂಸ್ಥೆಗೆ ನೀಡಬೇಕು ಅಂತ ಹೇಳ್ಬಿಟ್ಟು ವಿನಂತಿಸ್ಕೊಳ್ತಾ ಇದ್ದೇನೆ ಅದಾದ್ಮೇಲೆ ಅವರೊಂದು ಎರಡು ಕಲರ್ ಯೂನಿಫಾರ್ಮು ಒಂದು ವೀಟ್ ಯೂನಿಫಾರ್ಮ್ ಕೊಟ್ಟಿದ್ರು ಇವಾಗ ನೀವು ಶನಿವಾರ ಶನಿವಾರ ನಾನು ಏನು ಒಂದು ಟ್ರ್ಯಾಕ್ ಟಿ ಶರ್ಟ್ ಮತ್ತೆ ಟ್ರ್ಯಾಕ್ ಪ್ಯಾಂಟ್ ಅಂತ ಹೇಳಿದ್ರು ಇದನ್ನ ಕಾಟನ್ ನಲ್ಲು ಗೇಟ್ ಅಲ್ಲಿ ಮಣಿ ಜ್ಯೂಲರ್ಸ್ ಅಂತ ಹೇಳ್ಬಿಟ್ಟು ಒಬ್ಬರಿದ್ದಾರೆ ಮಣಿ ಸಾರ್ ಅಂತ ಹೇಳ್ಬಿಟ್ಟು ಅವ್ರ ಮಕ್ಕ ಗಣೇಶು ಮತ್ತೆ ಕಾರ್ತಿಕ್ ಅಂತ ಹೇಳ್ಬಿಟ್ಟು ಅವರು ಸಹ ನನ್ನ ಕಕ್ಷಿದಾರರು ಅವ್ರಿಗೂ ನಾನು ಲಾಸ್ಟ್ ಇಯರ್ ಮತ್ತೆ ಅದಕ್ಕೆ ಮುಂಚೆ ಕೂಡ ವಿನಂತಿ ಮಾಡಿದ್ದೆ ಸರ್ ಈ ತರ ಕಾನ್ವೆಂಟ್ ಮಕ್ಕಳು ತರ ನಮ್ಮ ಮಕ್ಕಳನ್ನು ಕಲರ್ಫುಲ್ ಆಗಿ ಕಾಣಿಸ್ಬೇಕು ಬಡ ಮಕ್ಕಳಿದ್ದಾರೆ ಎಂಬತ್ ಮೂರು ಪರ್ಸೆಂಟ್ ನಮ್ಮ ಮಕ್ಕಳಲ್ಲೂ ಕೂಡ ಇವಾಗ ವಿದ್ಯಾಸ ಅಭ್ಯಾಸ ಮಾಡ್ತಾ ಇರೋದ್ರಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದಂತಹ ಒಂದು ಮಕ್ಕಳಿದ್ದಾರೆ ಅವರು ಪೋಷಕರು ತುಂಬಾ ಕಡಪಟ್ಟು ಬಡ ಕುಟುಂಬದಂತ ಬಂದಂತ ಒಂದು ಮಕ್ಕಳಿದ್ದಾರೆ ಆ ಮಕ್ಕಳಿಗೆ ಒಂದು ಕಾನ್ವೆಂಟ್ ಅಲ್ಲಿ ಯಾವ ತರ ಕಾಣಿಸ್ತಾ ಆ ಆತರ ಕಾಣಿಸ್ಬೇಕು ಆ ತರದೊಂದು ಒಂದು ಟ್ರ್ಯಾಕ್ ಪ್ಯಾಂಟ್ ಮತ್ತೆ ಶರ್ಟ್ ಅನ್ನು ಕೊಡಬೇಕು ಅಂತ ಹೇಳಿದಾಗ ಅವರನ್ನು ಎರಡು ವರ್ಷಗಳಿಂದ ಸತತವಾಗಿ ನೀವು ಇವತ್ತು ನೋಡಿರ್ಬೋದು ಆ ಯೂನಿಫಾರ್ಮ್ ಅನ್ನು ನೀವೆಲ್ಲ ಕೂಡ ಮಾಧ್ಯಮಿತ್ರವರು ಕೂಡ ಅದನ್ನ ತೆಗೆದು ನೋಡ್ಕೊಂಡು ಅವರು ಕೂಡ ಸತತವಾಗಿ ಕೊಡ್ತಾ ಇದ್ದಾರೆ ಅವರು ಕೂಡ ಇವತ್ತು ಏನಿತ್ತು ಯಾವತ್ತು ಇವತ್ತು ಬರ್ಬೇಕಾಗಿತ್ತು ಸರ್ ನಾನ್ ಬರ್ಲಿಲ್ಲ ಅಂತ ಹೇಳಿದ್ರೆ ನಾನು ಪರವಾಗಿ ನೀವು ಕೊಟ್ಟರು ಕೂಡ ನಾನೇ ಕೊಟ್ಟಂಗೆ ಅಂತ ಹೇಳ್ಬಿಟ್ಟು ಭಾವಿಸಿ ಯಾಕಂತ ಹೇಳಿದ್ರೆ ನನ್ಗೆ ಅಂಗಡಿ ಕ್ಲೋಸ್ ಮಾಡ್ಬೇಕಾಗತ್ತೆ ಎರಡು ಅಂಗಡಿಗಳಿದೆ ಆ ಬಂಗಾರದ ಅಂಗಡಿಗಳು ಅದನ್ನ ಕ್ಲೋಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ ನನ್ನ ವ್ಯಾಪಾರ ಇದಾಗಿದ್ದಾಗತ್ತೆ ಅಂತ ಹೇಳ್ಬಿಟ್ಟು ಅವರು ಲಾಸ್ಟ್ ಇಯರ್ ಬಂದಿರ್ಲಿಲ್ಲ ಅವ್ರು ಬರ್ದಿಲ್ಲ ಅಂದ್ರೂ ಕೂಡ ಅವರು ದೊಡ್ಡ ಗುಣನ ನಾವು ಈ ಸಭೆಯ ಮೂಲಕ ನಿಮ್ಮೆರಗೂ ತಿಳ್ಕೊಡಿಸ ಒಂದು ಗುರುತರ ಜವಾಬ್ದಾರಿ ಇದೆ ಸರ್ ಅವರೇ ಗಣೇಶ್ ಅವರೇ ಮತ್ತೆ ಕಾರ್ತಿಕ್ ಅವರೇ ನಿಮ್ಮ ಈ ಆರ್ಥಿಕ ಸಹಾಯ ನಮ್ಮ ಮಕ್ಕಳಿಗೆ ನಿರಂತರವಾಗಿ ನಡೀರಿ ಸಮಾಜವಾಗಿ ನಿಮಗೂ ಒಂದು ದೇವರು ಇಂತ ಒಂದು ನಾಲ್ಕು ಸಟ್ ಮಾಡುವಂತ ಬಲಪಡಿಸಿ ನಿಮ್ಮ ಆರ್ಥಿಕ ಅಭಿವೃದ್ಧಿ ಮತ್ತೆ ನಿಮ್ಮ ಇದಾಗಲಿ ಅಂತ ಹೇಳ್ಬಿಟ್ಟು ನಮ್ಮ ಶಾಲೆಯ ಪರವಾಗಿ ನಮ್ಮ ಊರಿನ ಪರವಾಗಿ ಕೂಡ ನಿಮಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ವಿಶೇಷವಾಗಿ ಇವತ್ತು ಈ ಸಭೆಗೆ ಮತ್ತೊಂದು ಮೆರುಗು ತ ತರ್ತಕ್ಕಂತ ವಿಷಯ ಏನು ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಒಂದು ಹೆಂಚಿನ ಮನೆಗಳು ಮತ್ತೆ ಮರದ ಕೆಳಗಡೆ ಒಂದು ನಡೆಸ್ತಕ್ಕಂತ ಒಂದು ವಿದ್ಯಾಸಂಸ್ಥೆ ಎಸ್ ವಿ ರೂರಲ್ ಎಜುಕೇಶನ್ ಸೊಸೈಟಿಯೇ ವತಿಯಿಂದ ನಡೆಸತಕ್ಕಂಥ ಎಸ್ ವಿ ಪ್ರೌಢಶಾಲೆ ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆ ಆವಾಗ ಬಸ್ ಸ್ಟಾಂಡ್ ಪಕ್ಕದಲ್ಲಿ ಒಂದು ಚಿಕ್ಕ ಜಾಗದಲ್ಲಿ ಎಂಚಿನ ಮನೆಗಳ ಕಿಟ್ಕಿಟ್ ಕೂಡ ಇರಲಿಲ್ಲ ಕಳ್ಚಪ್ಟಿ ಇರ್ತಾ ಇತ್ತು ಕಲ್ಚಪಡಿ ಮಾಡಿದ್ರೆ ಈ ರಿಪೀಟ್ ಗಳಾಕಿ ಒಂದು ಉಡನ್ ರಿಪೀಟ್ ಗಳಾಗ್ಬಿಟ್ಟು ಒಂದು ಹೆಂಚಿನ ಮನೆಗಳಿದ್ವು ಆ ಹೆಂಚಿನ ಮನೆಗಳೆಲ್ಲ ಕೂಡ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಒಂದು ವಿದ್ಯಾಸಂಸ್ಥೆ ನಮ್ದಾಗಿತ್ತು ನಮ್ದು ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಇದ್ದು ಇದ್ದಂತ ಒಂದು ಸ್ಕೂಲ್ ಅದು ಆ ಎಂಚಿನ ಹೆಂಚಿನ ಒಂದು ಸ್ಕೂಲ್ ಏನಾಯ್ತು ಅಂತ ಹೇಳಿದ್ರೆ ಮೂವತ್ತೆಂಟು ಜನ ಸ್ಟ್ರೆಂತ್ ಇದ್ರು ಏನು ಅರವತ್ತೆರಡು ಅರವತ್ ಈ ಭಾಗದಲ್ಲಿ ಈ ಹೈಸ್ಕೂಲ್ ಅನ್ನು ಓಪನ್ ಮಾಡಬೇಕು ಮುಳುಬಾಗ ಹೋಗ್ತಾ ಇದ್ದಾರೆ ಏಳನೇ ಕ್ಲಾಸ್ಗೆ ಹೋಗ್ತಾ ಇದ್ದಾರೆ ಅಂದಾಗ ಅರವತ್ತೆರಡರಲ್ಲಿ ಮಾತಾಗ ಮೂವತ್ತೆಂಟು ಜನ ಸ್ಟ್ರೆಂತ್ ಇತ್ತು ಎಂಬತ್ತನೇ ಇಸ್ವಿಗೆ ಬಂದಾಗ ಅದೇನಾಯ್ತು ಅಂತ ಹೇಳಿದ್ರೆ ಒಂದು ಐನೂರು ಜನ ಸ್ಟ್ರೆಂತ್ ಆದ್ರು ನಮ್ಮ ಎಸ್ ಎಲ್ ಸಿ ಮಕ್ಕಳಿಗೆಲ್ಲ ಕೂಡ ರೋಡ್ ಪಕ್ಕದಲ್ಲೇ ಇದ್ದಿದ್ದರಿಂದ ಆಕ್ಸಿಡೆಂಟ್ ಗಳಾಗೋದು ಇಂಥವೆಲ್ಲ ಕೂಡ ಮನಗಂಡಾಗ ನಮ್ಮ ಊರಿನ ದಿವಂಗತ ಆರ್ಐ ಕೃಷ್ಣ ಶೆಟ್ಟಿ ಅವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಅಲ್ಲಿ ಒಂದು ಕೈಗಾರಿಕೋದ್ಯಮಿಗಳಾಗಿ ಇಂಡಸ್ಟ್ರಿಗಳೆಲ್ಲ ನಡೆಸ್ಕೊಂಡು ತುಂಬಾ ಹೆಸರು ಮಾಡಿ ತುಂಬಾ ಅಣವಂತರೂ ಆಗಿದ್ರು ಸ್ಥಿತವಂತರು ಆಗಿದ್ರು ಅವ್ರು ತುಂಬಾ ಅನುಕೂಲವಾಗಿದ್ರು ಮತ್ತೆ ಸಾಮಾಜಿಕ ಕಳ್ಕಳಿ ಇರ್ತಕ್ಕಂಥ ವ್ಯಕ್ತಿ ಆಗಿದ್ರು ವಿಶೇಷವಾಗಿ ಅವರು ನಮ್ಮ ಗ್ರಾಮ ಅಂತ ಹೇಳಿದ್ರೆ ಅವ್ರಿಗೆ ಹೆಚ್ಚಿನ ಪ್ರೀತಿ ಇತ್ತು ಆ ಹೆಚ್ಚಿನ ಪ್ರೀತಿ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಇವತ್ತು ನಾವೇನು ಗಣೇಶನ ದೇವಸ್ಥಾನವನ್ನು ನೋಡ್ತಾ ಇದ್ದೀವೋ ಆ ಗಣೇಶನ ದೇವಸ್ಥಾನ ಎಷ್ಟಿತ್ತು ಅಂತ ಹೇಳಿದ್ರೆ ಒಂದೇ ಒಂದು ಗರಗುಡಿ ಮಾತ್ರ ಇತ್ತು ಇದನ್ನ ನೋಡಿ ಅವರು ಇಲ್ಲ ಗಣೇಶನ್ ಒಂದು ದೇವಸ್ಥಾನ ಕಟ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಇರ್ತಕ್ಕಂಥ ಒಂದು ಗಣೇಶನ ದೇವಸ್ಥಾನ ಕೂಡ ದಾನದ ರೂಪವಾಗಿ ಕಟ್ಟಿಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ಕೃಷ್ಣ ಶೆಟ್ಟಿ ಅವರು ಅವರು ಇವತ್ತು ನಮ್ಮ ಮುಂದೆ ಇಲ್ಲ ಅವರು ಆ ವಿನಾಯಕನ ದೇವಸ್ಥಾನವನ್ನು ಕಟ್ಕೊಟ್ಟು ಅವರ ಇದ್ರಲ್ಲೆ ಕೂಡ ಎಫ್ಡಿಗಳು ಕೂಡ ಹಾಕಿದ್ರು ಅಂತ ಹೇಳ್ಬಿಟ್ಟು ನಾನು ಇವತ್ತು ಅವ್ರ ಮಗ ಹೇಳಿದ್ದು ಅದಕ್ ಮುಂಚೆ ನನ್ಗೆ ಎಫ್ ಎಫ್ಡಿ ಕೂಡ ಇಟ್ಟಿದ್ರು ಈ ದೇವಸ್ಥಾನ ಸುಸೂತ್ರವಾಗಿ ನಡೀರ್ಬೇಕು ಅಂತ ಹೇಳ್ಬಿಟ್ಟು ಆ ರೀತಿ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು ನಮ್ಮ ಕೃಷ್ಣಪ್ಪ ಅವರು ಇವ್ರ ತಂದೆಯವರು ಕಟ್ಸ್ಕೊಟ್ಟಿರತಂತ ದೇವಸ್ಥಾನದಲ್ಲಿ ಎಷ್ಟು ವಿಜೃಂಭಣೆಯಿಂದ ಈ ಗಣೇಶನ ಹಬ್ಬನ ಮಾಡ್ತಾ ಇದ್ವು ಮೂವತ್ತು ನಲ್ವತ್ತು ದಿವಸ ಅಂತ ಹೇಳ್ಬಿಟ್ಟು ಅವರು ನಮ್ ಕಣ್ಮುಂದೆ ಇಲ್ಲ ಇವಾಗ ಅದಿಲ್ಲರಾದ್ರು ಕೂಡ ನಮ್ದು ಅರವತ್ತೆಂಟನೇ ವಾರ್ಷಿಕೋತ್ಸವ ಇವತ್ತು ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ನಡೀತಾ ಇದೆ ಅಂತ ಹೇಳಿದ್ರೆ ಅವ್ರು ಕಟ್ಟಿಸ್ತಕ್ಕಂತ ಒಂದು ದೇವಸ್ಥಾನ ಇದಕ್ಕೆಲ್ಲ ಕೂಡ ಕಾರಣ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಊರಿನ ಪರವಾಗಿ ನಾನು ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ ಇದಾದ್ಮೇಲೆ ಈ ಹೈಸ್ಕೂಲ್ ಅಲ್ಲಿ ಐನೂರು ಜನ ಮಕ್ಕಳಾದ್ರು ಎಂಬತ್ತನೇ ಇಷ್ಟ ಇಲ್ಲಿ ರೋಡ್ ಗಳಾಗ್ತಾ ಇರತ್ತೆ ಆಕ್ಸಿಡೆಂಟ್ ಗಳಾಗ್ತಾ ಇರುತ್ತೆ ಮಕ್ಕಳು ಓಡಾಡ್ತಾ ಇರ್ತಾರೆ ಮತ್ತೆ ಸ್ಟ್ರೆಂತ್ ಜಾಸ್ತಿ ಆಗಿರೋದ್ರಿಂದ ಚಿಕ್ಕ ಜಾಗ ನಮ್ಗೆ ಸಾಕಾಗೋದಿಲ್ಲ ಅಂತ ಹೇಳಿದಾಗ ಸಟ್ರ ಅವ್ರ ತಂದೆ ಅವರು ಕೃಷ್ಣ ಶೆಟ್ಟಿ ಅವರು ಎಂಬತ್ ಮೂರ್ನ ಎಸ್ಪಿಯಲ್ಲಿ ಈ ಜಾಗ ಇವತ್ತು ನೀವೇನು ನೋಡ್ತಾ ಇದ್ದೀರೋ ಈ ಜಾಗಕ್ಕೆ ಸಂಪೂರ್ಣವಾದಂತ ಒಂದು ಹಣವನ್ನು ಕೊಟ್ಟು ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಂಬೋದಾಗಿತ್ತು ಅವ್ರು ಆತರ ಮಾಡಿಲ್ಲ ನನ್ನ ಏನು ರಿಜಿಸ್ಟರ್ ಮಾಡಬೇಡಿ ಅಪ್ಪ ನಾನು ಇದನ್ನು ಸಮಾಜ ಮುಖ್ಯವಾಗಿ ಮಾಡ್ತಾ ಇದ್ದೀನಿ ಜನಗಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಶ್ರೀ ವರಸಿದ್ಧಿ ವಿನಾಯಕ ರೂರಲ್ ಎಜುಕೇಶನ್ ಸೊಸೈಟಿ ಅಂತ ಹೇಳ್ಬಿಟ್ಟು ನೀವೇ ಮಾಲೀಕರಾಗಿರಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ ಬ ಬಟ್ ಅದ್ರಲ್ಲಿ ಇರ್ತಕ್ಕಂತ ಒಂದು ಏನು ಪ್ರೇದ ಹಣ ಏನಿದೆಯೋ ಅದನ್ನೆಲ್ಲ ಕೂಡ ಸಂಪೂರ್ಣವಾಗಿ ಕೃಷ್ಣ ಶೆಟ್ಟಿ ಅವರೇ ಬರೆಸಿ ಈ ರೀತಿಯನ್ನ ಪರೋಕ್ಷವಾಗಿ ನಮ್ಗೆ ದಾನವಾಗಿ ನೀಡತಕ್ಕಂತ ಒಂದು ಉನ್ನತವಾದಂತಹ ವ್ಯಕ್ತಿ ಯಾಕಂತ ಹೇಳಿದ್ರೆ ಊರಿನ ಬೇರು ಅಂತ ಹೇಳಿದ್ರೆ ನಾನು ಇಲ್ಲಿ ಹುಟ್ಟಿದ್ದೆ ಬೆಂಗಳೂರಿಗೆ ಹೋಗ್ಬಿಟ್ಟಿದ್ದೀನಿ ಅರವತ್ತನೇ ಇಷ್ಟೇ ಇಲ್ಲಿ ನನ್ಗೆ ಏನು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಇರ್ಲಿಲ್ಲ ಈ ಊರಲ್ಲಿ ವಿದ್ಯಾಭ್ಯಾಸ ಮತ್ತೆ ಆಬ್ಜೆಟ್ಗಳು ಸ್ಟ್ರೆಂತ್ ಜಾಗ ಕಡಿಮೆ ಇದೆ ಅಂತ ಹೇಳಿದಾಗ ಒಂದು ದಾನದ ರೂಪ ಹೋಗ್ ಕೊಟ್ಟಿದ್ರು ಕೆಲವೊಂದು ವಿಷಯಗಳಲ್ಲಿ ಕೂಡ ನಮ್ಮ ಶಾಲೆಯ ಆಡಳಿತ ಮಂಡಳಿ ಹಿರಿಯ ಸದಸ್ಯರು ಮೊದಲಿರ್ತಕ್ಕಂಥವರು ಎಲ್ಲ ಕೂಡ ಕೃಷ್ಣ ಶೆಟ್ಟಿ ಅವರ ಫ್ಯಾಮಿಲಿ ಅವ್ರನ್ನ ಯಾವತ್ತೇ ಆಗ್ಲಿ ಶಾಲೆ ಹತ್ರ ಕಳಿಸಿ ಯಾವ್ದೋ ಒಂದು ಇದು ಮಾಡಿರ್ಲಿಲ್ಲ ನಾವು ಈ ಕೆಲವೊಂದು ವಿಷಯಗಳು ಬಂದಾಗ ಯಾರ್ದೋ ಇನ್ನೊಂದು ಇನ್ನೊಂದೊಂದು ಬಂದಾಗ ನಾವು ಒಂದು ಸತತವಾಗಿ ನಮ್ಗು ಒಂದು ಒಂದು ಹೃದಯ ತರ್ತು ಅವ್ರನ್ನ ಹೋಗಿ ನಾವು ಇದ್ ಮಾಡಿದ್ವಿ ಮಾಡಿದ್ಮೇಲೆ ಸರ್ ಅಂತ ಹೇಳ್ಬಿಟ್ಟು ಅವ್ರ ಮಗ ಅವ್ರು ಬಂದಿದ್ದಾರೆ ಮಗ ಮೇಲೆ ಅವ್ರಿಗೆಲ್ಲ ಕೂಡ ನಮಗೊಂದು ಟ್ರಾನ್ಸ್ ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತ ಹೇಳಿದ್ರೆ ಪಾರದರ್ಶಕತೆ ಇರಬೇಕು ಅಂತ ಹೇಳಿಬಿಟ್ಟು ಅವ್ರಿಗೆಲ್ಲ ಕೂಡ ನಾವೆಲ್ಲ ಕೂಡ ಅಚ್ಚುಕಟ್ಟಾಗಿ ಲೆಕ್ಕಗಳೆಲ್ಲ ಕೂಡ ತೋರಿಸಿದೀವಿ ಏನ್ ಮಾಡ್ತಾ ಇದೀವಿ ಯಾಕಂತ ಹೇಳಿದ್ರೆ ಸರ್ ಒಂದೇ ಒಂದ್ ಎರಡು ಮಾತುಗಳನ್ನ ನಾನು ಈ ಸಮವಸ್ತ್ರಗಳು ನೀಡೋ ಒಂದು ಇದರಲ್ಲೂ ಕೂಡ ಶಿಕ್ಷಣದ ಬಗ್ಗೆ ಬಂದಾಗ ಒಂದ್ ಎರಡು ಮಾತುಗಳನ್ನ ನಾನು ಹೇಳ್ಬೇಕಾಗತ್ತೆ ಅದನ್ನ ನಾನು ನಾನು ಅನ್ನೋದನ್ನ ನಾನು ಹೇಳ್ಬಾರ್ದು ಅಂತ ಸತತವಾಗಿ ಎಷ್ಟು ಹೇಳಿದ್ರು ಕೂಡ ಅದಕ್ಕೆ ಬೇರೆ ರೀತಿ ಒಂದು ವಾಕ್ಯಗಳು ಬರ್ತದೆ ಅನ್ನೋದನ್ನು ನನಗೆ ಮನಗಾಣಿ ಹೇಳ್ತಾ ಇದ್ದೀನಿ ಯಾಕಂತ ಹೇಳಿದ್ರೆ ನಾನು ಹೇಳ್ತಾ ಇರೋದೆಲ್ಲ ಕೂಡ ಸತ್ಯನೇ ಮತ್ತೆ ನಿಜ ಕೂಡ ಅದು ಏನು ಅಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ ಅನಿವಾರ್ಯವಾಗಿ ನಾನು ಇಲ್ಲಿ ಪ್ರೆಸಿಡೆಂಟ್ ಆಗ್ಬೇಕು ಬಂತು ಎರಡ್ ಸಾವಿರದ ಇಪ್ಪತ್ ಮೂರವರೆಗೂ ನಾನು ಇಲ್ಲೇನು ಪ್ರೆಸಿಡೆಂಟ್ ಆಗಿದ್ದಿಲ್ಲ ಪ್ರೆಸಿಡೆಂಟ್ ಆಗೋಕ್ಕೂ ಮುಂಚೆ ನಮ್ ತಾಯಿಯವ್ರು ತೀರ್ಕೊಂಡ್ಬಿಟ್ಟಿದ್ರು ನಮ್ಮ ಗ್ರಾಮದ ಹಿರಿಯರು ಕೋದಂಡ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ಬಿಟ್ಟು ಮಿಡ್ಲ್ ಸ್ಕೂಲ್ ಅಲ್ಲಿ ಒಂದು ಬಿಲ್ಡಿಂಗ್ ಏನು ಇಲ್ಲ ಆ ಮಿಡ್ಲ್ ಸ್ಕೂಲ್ ಬಿಲ್ಡಿಂಗು ಈ ತರ ಇರೋದ್ರಿಂದ ಏನಾದ್ರು ಮಾಡ್ಬೇಕು ಅಂತ ಹೇಳಿದ್ರೆ ಕೊಟ್ಟೆ ಅವತ್ತು ಇವತ್ತು ನಮ್ ತಾಯಿ ಒಂದು ಒಂದ್ ರೂಮ್ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರೆ ಹೋದ ನಂಗೆ ಒಂದ್ ರೂಮ್ ಎಲ್ಲ ಚೆನ್ನಾಗಿದೆ ಒಂದ್ ಎರಡ್ ರೂಮ್ ಕಟ್ಸ್ಕೊಡು ಅಂತ ಹೇಳಿಬಿಟ್ಟು ನನ್ಗೆ ಹೇಳಿದ್ರು ಆಯ್ತು ನಾನ್ ಎರಡ್ ರೂಮ್ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಬಂದು ನೋಡಿದಾಗ ಹೆಡ್ ಮಾಸ್ಟರ್ ನಮ್ಮ ಮನೆಗೆ ಬಂದಿದ್ರು ಬಂದ್ ನೋಡಿದಾಗ ಇದಿತ್ತು ಯಾವ್ದೋ ಕಾರಣಗಳು ಗೊತ್ತಿಲ್ಲ ಈ ಮೊದ್ಲು ಎಸ್ ಪಿ ಆಗಿದ್ರು ಇಲ್ಲಿ ದೇವರಾಜ್ ಅಂತ ಹೇಳ್ಬಿಟ್ಟು ಅವ್ರು ನನ್ ತುಂಬಾ ಪರಿಚಯದವ್ರು ನನ್ನ ಫ್ರೆಂಡ್ ಅಂತ ಹೇಳ್ಬೇಕು ಹೇಳ್ಬಾರ್ದು ಯಾಕಂತ ಹೇಳಿದ್ರೆ ಅವ್ರು ಉನ್ನತವಾದಂತ ಇರೋದು ಅವ್ರು ನಂಗೆ ಒಂದು ಪ್ರೇರಣೆ ಕೊಟ್ರು ಶೇಷಾದ್ರೆ ಎರಡು ರೂಮ್ ಕಟ್ಟಿದ್ರೆ ಹೆಂಗೆ ಒಂದು ಹತ್ತು ರೂಮ್ ಕಟ್ಸ್ಕೊಡೋದ್ ಏನಾದ್ರು ಮಾಡು ಅಂತ ಹೇಳಿಬಿಟ್ಟು ಅವರು ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ರೋಟರಿ ಸಂಸ್ಥೆ ಇದ್ದಂತ ಒಂದು ಇದನ್ ಮಾಡಿದ್ರು ಕಾಕಾತಿ ಇವಾಗ ಏನು ಅಂತ ಹೇಳಿದ್ರೆ ಒಂದು ಸಮಯ ಸಂದರ್ಭ ಬಂದಾಗ ದೇವರು ಅನ್ನೋರು ಒಬ್ಬ ಇರ್ತಾರೆ ನಾನಾ ರೂಪದಲ್ಲಿ ದೇವರು ಬಂದು ಎಲ್ರು ಕಾಪಾಡ್ತಾರೆ ಅನ್ನೋದು ಒಂದು ನಿರ್ದೇಶನ ಏನು ಅಂತ ಹೇಳಿದ್ರೆ ಈ ನಮ್ಮ ಎಸ್ ವಿ ರೂರಲ್ ಎಜುಕೇಶನ್ ಸೊಸೈಟಿಯಲ್ಲಿ ರವೀಂದ್ರ ಸಾರ್ ಅಂತ ಹೇಳ್ಬಿಟ್ಟು ಸೈನ್ಸ್ ಟೀಚರ್ ಒಬ್ರು ಇದ್ರು ಅವ್ರು ಮುಡ್ಬಾರ್ನವ್ರು ಅವ್ರು ನನಗೆ ಗೊತ್ತಿರ್ಲಿಲ್ಲ ಬೆಂಗಳೂರಲ್ಲಿ ಅವ್ರ ಕೆಲಸ ಮಾಡ್ಬಿಟ್ಟು ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ಬಂದಿದ್ರು ಬೆಂಗಳೂರಲ್ಲಿ ಇರ್ಬೇಕು ಅಂತ ಹೇಳಿದ್ರೆ ಅವ್ರು ಇಂದ್ರಾನಗರ ರೋಟರಿ ಸಂಸ್ಥೆಯಲ್ಲಿ ಸುಮಾರು ವರ್ಷಗಳಿಂದ ಒಂದು ಗವರ್ನರ್ ಅನ್ನೋ ಒಂದು ಪದವಿಯನ್ನು ಅವರು ಪಡ್ಕೊಂಡು ತುಂಬಾ ಸೇವೆಗಳನ್ನು ಮಾಡಿರ್ತಕ್ಕಂಥವ್ರು ಅವರು ನಮ್ಗೇನ್ ಹೇಳಿದ್ರು ಅಂತ ಹೇಳಿದ್ರೆ ನನಗೆ ರೋಟರಿ ಎಲ್ಲ ಗೊತ್ತು ನಾನೇನಾದ್ರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಬಂದಾಗ ಎಲ್ಲಾ ಕೆಲಸಗಳು ಸುಸೂತ್ರವಾಗಿ ಎಲ್ಲ ಕೂಡ ನಡ್ಕೊಂಡು ಬಂದ್ಬಿಟ್ಟು ಎಲ್ಲ ಕೂಡ ಆ ರೀತಿಯಲ್ಲಿ ಒಂದು ಇವತ್ತೇನು ನಾವು ಆ ಬಿಲ್ಡಿಂಗ್ ನೋಡ್ತಾ ಇದೀವಿ ಆ ಬಿಲ್ಡಿಂಗ್ ಅನ್ನು ಕಟ್ಸ್ಕೊಡ್ತೀವಿ ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಅದಾದ್ಮೇಲೆ ನಾನು ಇಲ್ಲಿ ಪ್ರೆಸಿಡೆಂಟ್ ಆಗಿದ್ದು ಯಾಕಂತ ಹೇಳಿದ್ರೆ ಎಲ್ಲರ್ಗು ನಾನು ಮಿಡ್ಲ್ ಸ್ಕೂಲ್ ಬಗ್ಗೆ ಒಂದು ಇದ್ ಮಾಡ್ಕೊಬೇಕು ಅಂತ ಒಂದು ಬಂದೆ ಅಲ್ಲೊಂದು ಬಿಲ್ಡಿಂಗು ಆಯ್ತು ಇವಾಗ ಅಲ್ಲಿ ತುಂಬಾ ಅಚ್ಚಕಟ್ಟಾಗಿ ನಡೀತಾ ಇದೆ ಇಲ್ಲಿಕ್ ಬಂದಾಗ ಏನಾಗಿತ್ತು ಅಂತ ಹೇಳಿದ್ರೆ ವಿಶೇಷವಾಗಿ ಎಸ್ ಎಲ್ ಸಿ ಅಲ್ಲಿ ಮಕ್ಳು ಇವಾಗ ಎಲ್ಲ ಕೂಡ ನೀವೆಲ್ಲ ಕೂಡ ಮಣ್ಗೊಂಡ್ಬೇಕು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಂದಾಗ ನಮ್ಮಲ್ಲಿ ಇಬ್ಬರೇ ಇಬ್ರು ಶಿಕ್ಷಕರಿದ್ರು ಸರ್ಕಾರದ ಕೆಲವೊಂದು ಸುತ್ತ ಮತ್ತೆ ಆದೇಶಗಳ ಪ್ರಕಾರ ಎರಡ್ ಸಾವಿರದ ಹದಿನೈದು ಆದ್ಮೇಲೆ ಟೀಚರ್ಸ್ ಯಾರ್ಯಾರು ನಿವೃತ್ತಿ ಹೊಂದಿರ್ತಾರೋ ಅವ್ ಯಾವ್ದು ಕೂಡ ಆಡಳಿತ ಮಂಡಳಿಯವರು ನೇಮಕಾತಿ ಮಾಡ್ಕೋಬಾರ್ದು ಅಂತ ಹೇಳಿಬಿಟ್ಟು ಒಂದು ರೂಲ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರೇನ್ ಮಾಡಿದ್ರು ಅಂತ ಹೇಳಿದ್ರೆ ಯಾವ್ದು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರ್ಲಿಲ್ಲ ಇಬ್ಬರೇ ಇಬ್ರು ಟೀಚರ್ ಇದ್ದಾಗ ಈ ಶಾಲೆ ಯಾವ ರೀತಿ ನಡೆಯುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದು ಸ್ವಲ್ಪ ಕಳವಳಿ ಅದಾದ ಅದಾದ್ಮೇಲೆ ನಾನು ಸ್ವಲ್ಪ ಇನ್ನು ನಾಲ್ಕು ಜನ ಟೀಚರ್ಸ್ ಇದು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅತಿಥಿ ಜೆ ಟೀಚರ್ಸ್ ಅನ್ನ ಕರೆದು ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಫೀಸ್ಗಳು ಕೊಟ್ಕೊಂಡು ಅದು ಸ್ಯಾಲ್ರಿ ಕೊಟ್ಟು ಯಾವುದೇ ಶಿಕ್ಷಕರು ಕುರಿತ ಕೊರತೆ ಇರ್ತಾರೆ ಎರಡ್ ಸಾವಿರದ ಇಪ್ಪತ್ ಮೂರು ಇಪ್ಪತ್ನಾಲ್ಕನ ಒಂದು ಶೈಕ್ಷಣಿಕ ವರ್ಷವನ್ನ ನಾನು ಪೂರೈಕೆ ಮಾಡಿದ್ದೆ ಅದಾದ್ಮೇಲೆ ಲಾಸ್ಟ್ ಟೈಮ್ ಒಂದೆರಡು ಅಪಾಯಿಂಟ್ಮೆಂಟ್ಗಳಾಯ್ತು ಅದೇ ಇನ್ನ ಬೇರೆ ಟೀಚರ್ಸ್ಗೂ ಕೂಡ ಸಂಬಳ ನಮ್ಮ ಕೈಯಿಂದ ಕೊಟ್ಟು ಅದನ್ನೆಲ್ಲ ಕೂಡ ಮಾಡಿಕೊಂಡು ಎಲ್ಲ ಕೂಡ ಬಂದಿದೀವಿ ಯೂನಿಫಾರ್ಮ್ ಮಾಡಿಕೊಂಡು ಕೂಡ ಬಂದಿದೀವಿ ಈ ಸಂಸ್ಥೆಯಲ್ಲಿ ಯಾವ್ದು ಎರಡ್ ಸಾವಿರದ ಇಪ್ಪತ್ ಯಾವ್ದು ನಡೆಯಿತು ಅಂತ ಹೇಳಿದ್ರೆ ಹೈಸ್ಕೂಲ್ ಮಕ್ಕಳಿಗೆ ಇವಾಗ ನಾವ್ ಏನ್ ಕೊಡ್ತಾ ಇದ್ದೀವೋ ಈ ಹೈಸ್ಕೂಲ್ ಮಕ್ಕಳಿಗೆ ಈ ಸಂಸ್ಥೆಯಿಂದ ಸತತವಾಗಿ ಅರವತ್ತೆರಡನೇ ಇಸ್ ಈವರೆಗೂ ಕೂಡ ಯಾವುದೇ ರೀತಿಯಲ್ಲಿ ನ್ಯೂನತೆಗಳನ್ನು ಈ ಶಾಲೆಯಲ್ಲಿ ನಾವ್ ಯಾವತ್ತೂ ಕೂಡ ಮಾಡಿರ್ಲಿಲ್ಲ ಅದನ್ನ ಯಾರು ಕೂಡ ನೀವು ಬೇಕಾದ ಪಾರದರ್ಶಕನೆಲ್ಲ ಕೂಡ ಯಾವ ರೀತಿ ಒಂದು ಅಪವಾದ ಅಂತ ಬಂತು ಅಂತ ಹೇಳಿದ್ರೆ ಆ ಅಪವಾದಗಳಿಗೆಲ್ಲ ಕೂಡ ಒಂದು ನಾವು ಕಾರಣೀಭೂತರಾಗಿರ್ಬೇಕು ಅಂತ ಹೇಳಿದ್ರೆ ಯಾರ್ದು ಇದು ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ನಾವು ದಾನಿಗಳ ರೂಪದಲ್ಲಿ ಅವ್ರ ತಂದೆಯವ್ರ್ ಮಾಡಿರ್ತಕ್ಕಂಥ ಸೇವೆಯನ್ನು ಅವ್ರು ಹೇಳಿ ಶಾಲೆ ಯಾವ ರೀತಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ವಿವರಣೆ ಕೊಟ್ಟು ನಾವ್ ಯಾವ ರೀತಿ ಇದು ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಟ್ಟು ಅವರು ತುಂಬಾ ಸಂತೋಷ ಕೊಟ್ಟರು ಏನು ಅಂತ ಹೇಳಿದ್ರೆ ಸಮಸ್ಯೆ ನಡೀತಾ ಇದೆ ನಮ್ ತಂದೆಯವ್ರು ಮಾಡಿರ್ತಕ್ಕಂಥ ಒಂದು ಪುಣ್ಯದ ಕಾರ್ಯನ ನೀವು ಮುಂದಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ನಾನುನು ಈ ಸಭೆಯ ಮೂಲಕ ಅವ್ರಿಗೂನು ಹೇಳ್ತಾ ಇದ್ದೀನಿ ನಮ್ಮ ಗ್ರಾಮಸ್ಥರಿಗೂ ಹೇಳ್ತಾ ಇದ್ದೀನಿ ಅರವತ್ತೆರಡನೇ ಇಸ್ವಿಯಿಂದ ಏನ್ ಈ ಸಂಸ್ಥೆ ನಡ್ಕೊಂಡು ಬರ್ತಾ ಇದೆಯೋ ಈ ಸಂಸ್ಥೆ ಮುಂದೆ ಕೂಡ ಸತತವಾಗಿ ಇನ್ನೂ ತುಂಬಾ ಚೆನ್ನಾಗಿ ಕಾರ್ಯಚಟುವಟಿಕೆಗಳೆಲ್ಲ ಕೂಡ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅನಿವಾರ್ಯ ಕಾರಣಗಳಿಂದ ಒಂದು ಮೂರು ಕೊಠಡಿಗಳನ್ನ ಬೀಗ ಹಾಕಿ ಇಟ್ಕೊಂಡಿರ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ ಬೀಗ ಹಾಕ್ದಿರ ಒಂದು ವಿದ್ಯಾಭ್ಯಾಸ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು ಬಟ್ ಹಿರಿಯ ಅಧಿಕಾರಿಗಳು ನಮ್ಗೆ ಏನ್ ಸೂಚನೆ ಕೊಟ್ಟಿದ್ದಾರೆ ಅದನ್ನ ಪಾಲನೆ ಮಾಡ್ಬೇಕಾಗಿರೋದು ಶಾಲೆ ಆಡಳಿತ ಮಂಡಳಿಯವರ ಕರ್ತವ್ಯ ಆಗಿ ಅದನ್ನ ಮಾಡ್ತಾ ಇದೀವಿ ಆ ನಿಟ್ಟಿನಲ್ಲಿ ನಾವು ಇನ್ನೂ ಏನ್ ಕೆಲಸ ಮಾಡ್ಬೇಕು ಅದನ್ನೆಲ್ಲ ಕೂಡ ನಾವು ಮಾಡಿ ಎಲ್ರಿಗೂ ಒಂದೇ ಒಂದು ವಿಶ್ವಾಸ ನಮ್ ಕೊಡೋದಿಷ್ಟೇ ಈ ಸಂಸ್ಥೆಯಲ್ಲಿ ಎಲ್ಲಾ ಶಾಲೆಗಳು ತುಂಬಾ ಅಚ್ಚುಕಟ್ಟಾಗಿ ಕಾನೂನು ಬದ್ಧವಾಗಿ ನಡೆಯುತ್ತೆ ನಿಮ್ ಎಲ್ರ ಸಹಕಾರ ಇದೇ ತರ ಇರಬೇಕು ಸರ್ ನೀವೇನ್ ಇವತ್ತು ಬಂದಿದ್ದೀರೋ ನೀವು ಬಂದು ಏನು ಫೈಲ್ ಮಾಡಿದಿರೋ ಇದೆಲ್ಲಾ ಕೂಡ ನಾವು ನಿಮ್ಮ ತಂದೆಯವ್ರು ಮಾಡಿರ್ತಕ್ಕಂತ ಒಂದು ದಾನದಲ್ಲಿ ಏನಿದೆಯೋ ಅದನ್ನೆಲ್ಲ ಕೂಡ ಯಾವುದೇ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಾವು ನಿಮ್ಗೆ ಆನ್ಸರ್ಬಲ್ ಆಗಿತ್ತು ನಿಮ್ಗೆ ಆನ್ಸರ್ ಮಾಡಿದ್ವಿ ನೀವು ನೋಡಿದಿರಾ ನೀವು ಬಂದಿರೋದು ನಮ್ಮ ಗ್ರಾಮದ ಪರವಾಗಿ ನಮ್ಮ ಸಂಸ್ಥೆಯ ಪರವಾಗಿ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಪೋಷಕರ ಪರವಾಗಿ ಮತ್ತೆ ಯಾರಿಲ್ಲಿ ಅಧ್ಯಾಪಕರ ವರ್ಗ ಏನು ಕೆಲಸ ಮಾಡ್ತಾ ಇದ್ದಾರೋ ಅವ್ರು ಕೂಡ ನಿಮ್ಮ ತಾನು ನಿಮ್ಮ ನಿಮ್ಮ ತಂದೆಯವ್ರದ್ದು ಮಾಡಿರ್ತಕ್ಕಂಥ ಒಂದು ಸತ್ಕಾರದ ಫಲಾನುಭವಿಗಳು ಯಾಕಂತ ಹೇಳಿದ್ರೆ ಒಂದು ಟೀಚರ್ ಆಗಿ ಒಂದು ಮೂವತ್ತು ವರ್ಷಗಳು ಒಂದವರು ಸಂಬಳ ತಗೊಂಡು ಏನ್ ಕೆಲಸ ಮಾಡ್ತಾ ಇರ್ತಾರೋ ಆ ಒಂದಿದ್ರಲ್ಲೂ ಕೂಡ ನಿಮ್ಮ ನೀವು ದಾನ ಮಾಡ್ತಕ್ಕಂಥ ಒಂದು ಸಂಸ್ಥೆಯ ಒಂದು ಇದರಲ್ಲಿ ಇದಿರತ್ತೆ ಅಂತ ಹೇಳ್ಬಿಟ್ಟು ಅವ್ರ ಪಾತ್ರಗಳನ್ನು ಕೂಡ ನಾನು ಶಿಕ್ಷಕ ಪಾತ್ರ ಕೂಡ ಹೇಳಿ ಇದ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಸಹಕಾರ ಇದೇ ತರ ಇಲ್ಲಿ ನಾವು ಯಾರ ಮೇಲೂ ಯಾವ ರೀತಿಯಿಂದ ಏನು ಮಾತಾಡುವಂತ ಒಂದು ಸನ್ನಿವೇಶದಲ್ಲಿ ಇರ್ಕೂಡ್ದು ತಲೆ ಬಗ್ಸಿ ಕೆಲಸ ಮಾಡ್ಬೇಕು ಒಂದೇ ಒಂದು ನಾನು ಎಲ್ರೂ ವಿಚಾರ ಮಾಡುದು ವಿನಂತಿ ಮಾಡೋದು ಇಷ್ಟೇ ಯಾವುದೇ ಆಗ್ಲಿ ದೇವಸ್ಥಾನದ ವಿಷಯದಲ್ಲಿ ಶಾಲೆಯ ವಿಷಯದಲ್ಲಿ ನಾವು ರಾಜಕೀಯ ಸರ್ವದು ಬೇಡ ಅಂತ ಹೇಳ್ಬಿಟ್ಟು ನಾನು ಅದನ್ನು ಪಾಲಿಸ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ರಿಗೂ ನಮಸ್ಕಾರ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ